ವಂದೇ ಗೋಮಾತರಂ. ಶ್ರೀ ಹುಲಿಕಲ್ ಶ್ರೀ ವೆಂಕಟರಮಣ ಸ್ವಾಮಿ ನೇ ನಮಃ. ಶ್ರೀ ವೈಕುಂಠ ಏಕಾದಶಿ ಮಹೋತ್ಸವ ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ಬೆಳಗ್ಗೆಯಿಂದ ಪ್ರಾರಂಭವಾಗುತ್ತದೆ. ಶ್ರೀ ವೆಂಕಟರಮಣ ಸ್ವಾಮಿಯವರ ಸೇವಾ ಸಮಿತಿ ಹುಲ್ಕಲ್ ಅವರಿಂದ ಸ್ವಾಗತ ಸುಸ್ವಾಗತ. ವೈಕುಂಠ ಏಕಾದಶಿ ಮಹೋತ್ಸವಕ್ಕೆ ಎಲ್ಲರಿಗೂ ಸ್ವಾಗತವನ್ನು ಗ್ರಾಮಸ್ಥರು ಬಯಸುತ್ತಿದ್ದಾರೆ. ಸ್ವಾಗತ, ಬನ್ನಿ.
ಸರ್ವರಿಗೂ ಸ್ವಾಗತ ಸುಸ್ವಾಗತ.
ಪ್ರಿಯ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಹುಲಿಕಲ್ ಗ್ರಾಮದಲ್ಲಿ ಶ್ರೀ ವೆಂಕಟರಮಣ ಸ್ವಾಮಿಯವರ ದೇವಸ್ಥಾನದಲ್ಲಿ ಹುಲಿಕಲ್ ಶ್ರೀ ಪ್ರಸನ್ನ ವೆಂಕಟಸ್ವಾಮಿಯವರ ವೈಕುಂಠ ಏಕಾದಶಿ ಪ್ರಯುಕ್ತ ಶ್ರೀಯವರಿಗೆ ವಿಶೇಷ ಸೇವೆ ಇರುತ್ತದೆ. ತಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಅಧ್ಯಕ್ಷರಾದಂತಹ ಎಚ್ ಆರ್ ಕಸ್ತೂರಿ ರಂಗನ್ ಮತ್ತು ಹೆಚ್ ವಿ ಸಂಚಾಲಕರಾದಂತಹ ಹೆಚ್ ವಿ ವಿಜಯರಾಘವನ್ ಗ್ರಾಮಸ್ಥರಿಂದ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಬನ್ನಿ.
ಕರೆಯ ಬಂದವರು ಯಾರೇ ರಂಗನ ಗೋಪಾಲಕೃಷ್ಣನ ಪಾಪ ವಿನಾಶನ ಗೋಪಾಲಕೃಷ್ಣನ ಪಾಪ ವಿನಾಶನ ಈ ಪರಿಯಾದಲ್ಲಿ ಕರೆಯ ಬಂದವರು ಯಾರೇ ರಂಗನ ಬೇಡು ವಿನೋದನ ಪ್ರಾಣ ಪ್ರಿಯನ ಜಾಣೆಯರ ರಸನ ಕರೆಯ ಯಾರೇ ರಂಗನ ಕರಿರಾಜ ಪರಾಧನ ಪರಮ ಪುರುಷನ ಕರಿರಾಜ ವರಧನ ಪರಮ ಪುರುಷನ ಪುರಂದರ ವಿಠಲನ ಕರೆಯ ಬಂದವರು ಯಾರೇ ರಂಗನ ಯಾರೇ ಕೃಷ್ಣನ ಯಾರ ರಂಗಯ್ಯನ ಕರೆಯ ಬಂದವರು ಯಾರೇ ರಂಗನ.
ಪ್ರಿಯ ವೀಕ್ಷಕರಿಗೆ ಎಚ್ ಎನ್ ಕೇಶವನ್ ಹುಲಿಕಲ್ ಮಾಡುವ ಧನ್ಯವಾದಗಳು. ಈ ವಿಡಿಯೋವನ್ನು ನೀವು ಪೂರ್ತಿಯಾಗಿ ನೋಡಿದ್ದೀರಿ. ನಿಮ್ಮೆಲ್ಲರಿಗೂ ಗ್ರಾಮಸ್ಥರು ಸ್ವಾಗತವನ್ನು ಬಯಸಿದ್ದಾರೆ. ಆದ್ದರಿಂದ ನೀವೆಲ್ಲರೂ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಎಂದು ಕಳಿಸಿ ಎಂದು ತಮ್ಮಲ್ಲಿ ಪ್ರಾರ್ಥಿಸುತ್ತೇನೆ. H N Keshavan Hulikal YouTube channel ಕಡೆಯವರಿಂದ ಧನ್ಯವಾದಗಳು.